ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಯುವಕರ ತಂಡ ಒಂದು ಧಾರ್ಮಿಕವಾಗಿ ಒಂದು ಯುವಶಕ್ತಿ ಒಟ್ಟುಗೂಡಬೇಕೆಂಬ ಉದ್ದೇಶದಿಂದ ಶ್ರೀ ಶಾರದಾ ಸೇವಾ ಪ್ರತಿಷ್ಠಾನವನ್ನು ರಚಿಸಿಕೊಂಡು ನಾವು ರಸ್ತೆಯ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಸಾರ್ವಜನಿಕ ಶಾರದೋತ್ಸವವನ್ನು ಆಚರಿಸ್ತಾ ಇದ್ದೆವು. ಒಂಬತ್ತು ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ಈ ಒಂದು ನಿವೇಶನ ಸುಮಾರು ಒಂದು ಇಪ್ಪತ್ತೆರಡು ಸೆನ್ಸ್ ನಿವೇಶನವನ್ನು ಖರೀದಿ ಮಾಡಿಕೊಂಡು ಇದರಲ್ಲೊಂದು ಸಣ್ಣ ಸಭಾಭವನ ವೇದಿಕೆಯ ನಿರ್ಮಾಣವನ್ನು ಮಾಡಿಕೊಂಡು ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಸೇವಾ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಇಪ್ಪತ್ತೈದು ವರ್ಷ ತುಂಬಿದಂತಹ ಸಂದರ್ಭದಲ್ಲಿ ರಜತ ಮಹೋತ್ಸವದ ಈ ಒಂದು ಅವಕಾಶವನ್ನು ಇಟ್ಟುಕೊಂಡು ಸಮಾಜಕ್ಕೆ ಒಂದು ಶಾಶ್ವತ ಕೊಡುಗೆಯನ್ನು ನೀಡಬೇಕೆಂಬ ಉದ್ದೇಶದಿಂದ ಒಂದು ಸಮುದಾಯ ಭವನದ ರಚನೆ ಮಾಡಬೇಕು ಎಂಬುದು ಎಲ್ಲ ಒಂದು ಯುವಕರ ತುಂಬ ಆಸಕ್ತಿಯ ಕ್ಷಣಗಳು. ಆ ಸಂದರ್ಭದಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ರಜತ ಮಹೋತ್ಸವ ಸಮಿತಿಯನ್ನು ರಚಿಸಿಕೊಂಡು ಒಂದು ಕಟ್ಟಡದ ನೀಲನಕಾಶೆಯನ್ನು ತಯಾರಿಸಿಕೊಂಡು ಸುಮಾರೊಂದು ಒಂದೂವರೆ ಕೋಟಿ ಯೋಜನೆಯನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾದೆವು. ಸುಮಾರು ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಯೋಜನೆಗೆ ಚಾಲನೆ ಸಿಕ್ಕಿತು. ಆ ಸಂದರ್ಭದಲ್ಲಿ ನಮ್ಮ ಕರಾವಳಿಯಾದ್ಯಂತ ಬಹಳ ಈ ವರ್ಷ ಮಳೆಯ ಪ್ರಮಾಣ ಜಾಸ್ತಿ, ಜೊತೆಯಲ್ಲಿ ಸ್ವಲ್ಪ ಕಲ್ಲು ಹೊಯ್ಗೆಗಳ ಸಮಸ್ಯೆ, ಎಲ್ಲ ಸವಾಲುಗಳ ನಡುವೆ ಆ ಶಾರದಾ ಮಾತೆ ತನ್ನ ಒಂದು ಸಭಾಭವನವನ್ನು ಬಹಳ ಸುಂದರವಾಗಿ ನಿರ್ಮಾಣ ಮಾಡುವಲ್ಲಿ ನಮ್ಮ ದಾನಿಗಳ ಸಹಕಾರ, ಊರ ಪರ ಊರ ಭಕ್ತಾದಿಗಳ ಸಹಕಾರದಿಂದ ಒಂದು ಸುಂದರವಾದಂತಹ ಸಮುದಾಯ ಭವನ ನಿರ್ಮಾಣಗೊಂಡು ಸಮರ್ಪಣೆಗೆ ಸಿದ್ಧವಾಗಿದೆ. ನಾಡದು ಇಪ್ಪತ್ತೇಳನೇ ತಾರೀಕು ವಾಸ್ತು ಪೂಜೆಯೆಲ್ಲ ನಮ್ಮ ಪೊಳಲಿ ಗಿರಿಪ್ರಕಾಶ್ ತಂತ್ರಿಗಳ ನೇತೃತ್ವದಲ್ಲಿ ನಡೀತದೆ. ಇಪ್ಪತ್ತೆಂಟು ತಾರೀಕು ಆದಿತ್ಯವಾರ ಉದ್ಘಾಟನಾ ಸಮಾರಂಭ. ಉದ್ಘಾಟನಾ ಸಮಾರಂಭದಲ್ಲಿ ಈ ಒಂದು ಸಭಾ ಸಭಾಭವನದ ಉದ್ಘಾಟನೆಯನ್ನು ನಮ್ಮ S C D C C ಬ್ಯಾಂಕಿನ ಅಧ್ಯಕ್ಷರಾದಂಥ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು ನೆರವೇರಿಸಿಕೊಡ್ತಾರೆ. ಅದೇ ರೀತಿ ಜೊತೆಗೆ ಒಟ್ಟೊಟ್ಟಿಗೆ ನಮ್ಮ ಇಲ್ಲಿದ್ದ ಒಬ್ಬರು ಉದ್ಯಮಿ, ಇವರು ಪ್ರಸ್ತುತ ಅವರು ಯು ಎಸ್ ಎಯಲ್ಲಿದ್ದಾರೆ, ಕೃಷ್ಣ ಪ್ರಸಾದ್ ಶೆಟ್ಟಿ ಪೇರ್ಲಬೈಲು ಅಂತೇಳಿ ಅವರು ದೀಪೋಜ್ವಲನ ಮಾಡಲಿಕ್ಕಿದ್ದಾರೆ. ಬೇರೆ ಬೇರೆ ಅನನ್ಯ ಕ್ಷೇತ್ರದ ಎಲ್ಲ ವಿಶೇಷವಾದಂಥ ನಾಯಕರು, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರದ ನಾಯಕರ ಉಪಸ್ಥಿತಿಯಲ್ಲಿ ಸಮುದಾಯ ಭವನ ಲೋಕಾರ್ಪಣೆ ಆಗ್ತದೆ. ಆವತ್ತು ಸಂಜೆ ಹೊತ್ತಿನಲ್ಲಿ ಬೇರೆ ಬೇರೆ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಇಲ್ಲಿ ಸ್ಥಳೀಯವಾಗಿ ನಾವು ವರ್ಷ ಕೂಡ ಮಕ್ಕಳಿಗೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ಪರ್ಧಾ ಕಾರ್ಯಕ್ರಮವನ್ನು ಏರ್ಪಡಿಸ್ತೇವೆ. ಒಟ್ಟೆಲ್ಲ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಸಿಗಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮ. ಸೋಮವಾರ ಪೊಳಲಿ ಗಿರಿಪ್ರಕಾಶ್ ತಂತ್ರಿಗಳ ನೇತೃತ್ವದಲ್ಲಿ ಶಾರದಾ ಮಾತೆಯ ಪ್ರತಿಷ್ಠಾಪನೆ ಆಗ್ತದೆ. ತುಂಬೆ ಶಾರದೋತ್ಸವ ಅಂತ ಹೇಳಿದರೆ ಬಹಳ ವಿಶೇಷ. ಯಾಕೆಂತೇಳಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಒಂದು ಯುವಕರ ಸಂಘಟನೆ ಶ್ರದ್ಧಾಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಸಂಘಟನಾತ್ಮಕವಾಗಿ ಮಾಡುವಂಥ ಶಾರದೋತ್ಸವ. ಈ ಶಾರದೋತ್ಸವದ ರಜತ ಸಂಭ್ರಮಕ್ಕೆ ಗೌರವಾನ್ವಿತ ಪ್ರಭಾಕರ್ ಭಟ್ ಕಲ್ಲಡ್ಕ ಇವರು ಚಾಲನೆಯನ್ನು ಕೊಡ್ತಾರೆ. ಅದೇ ಸಂದರ್ಭದಲ್ಲಿ ನಮ್ಮ ಇಲ್ಲಿಯ ಕನಪಾಡಿ ದೇವಸ್ಥಾನದ ಧೂಮ ಧೂಮಣ್ಣನವರು ಧ್ವಜಾರೋಹಣಗೈದು ಈ ಒಟ್ಟು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ.
ಆ ನಂತರ ಭಜನಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತದೆ. ಸಂಜೆ ಹೊತ್ತಿನಲ್ಲಿ ಈ ವರ್ಷ ನಾವು ವರ್ಷ ವರ್ಷ ಕೂಡ ನಾವು ಕಳೆದ ಇಪ್ಪತ್ನಾಲ್ಕು ವರ್ಷದಲ್ಲಿ ಒಂದು ದಿವಸದ ಶಾರದೋತ್ಸವ ಇತ್ತು. ಈ ವರ್ಷ ಸಮುದಾಯ ಭವನ ಹೊಸದಾಗಿ ನಿರ್ಮಾಣ ಆಗಿದೆ. ಇಪ್ಪತ್ತೈದನೇ ವರ್ಷದ ಶಾರದೋತ್ಸವ. ಆದ್ದರಿಂದ ಎರಡು ದಿನ ಮಾಡಬೇಕೆಂಬ ನಮ್ಮೆಲ್ಲರ ಯುವಕರ ಅಪೇಕ್ಷೆಯ ಮೇರೆಗೆ ಮೊದಲನೇ ದಿವಸ ಸೋಮವಾರ ದಿವಸ ನಾವು ಸಂಜೆ ಹೊತ್ತಿನಲ್ಲಿ ಶ್ರೀ ಶಾರದಾ ಮಾತೆಗೆ ದೀಪಾಲಂಕಾರ ಸಹಿತ ಒಂದು ಅಲಂಕಾರ ಪೂಜೆ ನೀಡುವ ಮೂಲಕ ಅವತ್ತು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಒಂದು ನಾಟಕ ಗೆಂದಗಿಡಿ ಎಂಬ ಒಂದು ಒಳ್ಳೆಯ ಭಕ್ತಿ ಪ್ರಧಾನವಾದಂಥ ನಾಟಕವನ್ನು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ಮೂವತ್ತು ತಾರೀಕು ಮಂಗಳವಾರ ನಿರಂತರವಾಗಿ ಗಣಪತಿ ಹೋಮ ನಾಲ್ಕು ದಿವಸ ಕೂಡ ನಡೀತದೆ. ಕಲ್ಯಾಣಾರ್ಥವಾಗಿ ಒಂದು ಚಂಡಿಕಾಯಾಗ ಆಯೋಜನೆ ಆಗಬೇಕು. ಯಾಕಂತ ಹೇಳಿದರೆ ಎಲ್ಲ ದಾನಿಗಳ ಸಹಯೋಗದಿಂದ ನಿರ್ಮಾಣವಾದಂತಹ ಸಮುದಾಯ ಭವನ ಎಲ್ಲರಿಗೂ ಕೂಡ ಶ್ರೇಯಸ್ಸಾಗಬೇಕು, ಲೋಕಕ್ಕೆ ಒಳ್ಳೆಯದಾಗಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಚಂಡಿಕಾಯಾಗದ ಆಯೋಜನೆ ಮೂವತ್ತನೇ ತಾರೀಕಿಗೆ ಆಗಿದೆ. ಆ ಬಳಿಕ ಮಧ್ಯಾಹ್ನ ಸಮಾರೋಪ ಸಮಾರಂಭ. ಈ ಒಂದು ಕಟ್ಟಡದ ಕಾಮಗಾರಿಯಲ್ಲಿ ವಿಶೇಷವಾಗಿ ಇಲ್ಲಿ ಸ್ಥಳೀಯ ಸಂಘ ಸಂಸ್ಥೆಗಳು ವಿಶೇಷವಾಗಿ ಶ್ರಮದಾನದಲ್ಲಿ ಈಗಾಗಲೇ ಸುಮಾರು ಎರಡು ಎರಡೂವರೆ ಸಾವಿರ ಜನ ನಿರಂತರವಾಗಿ ಒಂದು ತಿಂಗಳಿಂದ ಶ್ರಮ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಂದು ಸ್ಥಳೀಯ ಒಂದು ಇಪ್ಪತ್ತೈದು ಸಂಘ ಸಂಸ್ಥೆಗಳು ನಮಗೆ ನಿರಂತರವಾಗಿ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅಂತೆಲ್ಲ ಸಂಘ ಸಂಸ್ಥೆಗಳ ಪ್ರಮುಖರ ಉಪಸ್ಥಿತಿಯಲ್ಲಿ ಸಮಾರೋಪ ಸಮಾರಂಭ ನಡೆಯಬೇಕೆಂಬುದು ನಮ್ಮ ಅಂಬೋನ. ಆದ್ದರಿಂದ ಮೂವತ್ತನೇ ತಾರೀಕಿನ ಸಮಾರೋಪ ಸಮಾರಂಭದಲ್ಲಿ ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳ ಪ್ರಮುಖರ ಉಪಸ್ಥಿತಿಯಲ್ಲಿ ಆ ಒಂದು ಕಾರ್ಯಕ್ರಮ ಸಂಪನ್ನ ಆಗ್ತದೆ. ಒಂದು ನಾಲ್ಕೂವರೆ ಗಂಟೆಗೆ ಭವ್ಯವಾದಂಥ ಶೋಭಾಯಾತ್ರೆ ನಡೀತದೆ. ಈ ವರ್ಷ ಒಂದು ಇಪ್ಪತ್ತೈದನೇ ವರ್ಷದ ಪ್ರಯುಕ್ತ ನಮ್ಮಲ್ಲಿ ಈ ಭಾಗದ ಒಂದು ಮಕ್ಕಳಿಗೆ ಒಂದು ಶಾರದೆಯ ಒಂದು ಅಲಂಕಾರವನ್ನು ಮಾಡಿಕೊಂಡು ಒಂದು ಮುದ್ದು ಶಾರದೆಯರು ಇಪ್ಪತ್ತೈದು ಜನ ಮುದ್ದು ಶಾರದೆಯರನ್ನು ವೇದಿಕೆಯಲ್ಲಿ ಕೂಡ ಒಂದು ಮಕ್ಕಳ ಪ್ರದರ್ಶನ ಜೊತೆಗೆ ಶೋಭಾಯಾತ್ರೆಯಲ್ಲಿ ಕೂಡ ಅವರನ್ನು ಜೋಡಣೆ ಮಾಡಬೇಕು. ಒಟ್ಟು ಭಜನೆ ವಾದ್ಯಘೋಷದೊಂದಿಗೆ ಈ ಶೋಭಾಯಾತ್ರೆ ನಮ್ಮ ಇಲ್ಲಿಂದ ಸಭಾ ಮಂಟಪದಿಂದ ರಾಮಲ್ಕಟ್ಟೆಗೆ ಹೋಗಿ ತುಂಬೆ ಜಂಕ್ಷನ್ ಆಗಿ ಕೆಳಗಿನ ತುಂಬೆಗೆ ಹೋಗಿ ಬಳ್ಳಾರಿ ರಸ್ತೆಯಲ್ಲಿ ಸಾಗಿ ನೇತ್ರಾವತಿ ನದಿಯಲ್ಲಿ ವಿಸರ್ಜನೆ ಆಗ್ತದೆ. ಒಟ್ಟು ಈ ಒಂದು ಕಾರ್ಯಕ್ರಮ ಕಳೆದ ವರ್ಷಕ್ಕಿಂತ ವೈಶಿಷ್ಟ್ಯ ಏನಂತ ಹೇಳಿದರೆ, ವಾರ್ಷಿಕವಾಗಿ ನಾವು ಒಂದು ದಿವಸದ ಕಾರ್ಯಕ್ರಮ ಆದರೆ ಈ ವರ್ಷ ನಾಲ್ಕು ದಿನದ ಕಾರ್ಯಕ್ರಮದ ಆಯೋಜನೆ ಆಗ್ತದೆ. ನಾಲ್ಕು ದಿನಗಳಲ್ಲಿ ಕೂಡ ನಿರಂತರವಾಗಿ ಉಪಹಾರ ಮತ್ತು ಅನ್ನ ಸಂತರ್ಪಣೆ ನಡೀತದೆ. ಒಂದು ನಾಲ್ಕು ದಿನದಲ್ಲಿ ಊರ ಪರ ಊರ ಒಟ್ಟು ಒಂದು ಇಪ್ಪತ್ತೈದು ಸಾವಿರ ಜನ ಬಂದು ಹೋಗುವಂಥ ನಿರೀಕ್ಷೆ ಇದೆ. ಯಾಕಂತ ಹೇಳಿದರೆ ಈಗಾಗಲೇ ಸುಮಾರು ಒಂದು ಸಾವಿರ ಕಾರ್ಯಕರ್ತರು ನಮ್ಮ ಜೊತೆ ಬೇರೆ ಬೇರೆ ವಿಭಾಗಗಳಲ್ಲಿ ಸೇರಿಕೊಂಡಿದ್ದಾರೆ. ಒಂದು ಒಳ್ಳೆಯ ಅರ್ಥಪೂರ್ಣ ಕಾರ್ಯಕ್ರಮ ನಡೆಯಬೇಕು. ಈ ಮೂಲಕ ಒಂದು ಹಿಂದೂ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಿಗಬೇಕೆಂಬ ಆಶಯದಿಂದ ಈ ಒಂದು ನಾಡದಿನ ರಜತ ಮಹೋತ್ಸವ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಿಳಿಯಪಡಿಸಬೇಕು. ಅದೇ ರೀತಿ ಸೋಮವಾರ ಸಂಜೆ ಕೂಡ ನಮ್ಮ ಇಲ್ಲಿಯ ಒಂದು ತಂಡ ಉಂಟು, ಯುವಕರ ತಂಡ, ನಮ್ಮದೇ ಶಾರದಾ ಪ್ರತಿಷ್ಠಾನದ ಯುವಕರ ತಂಡ, ಒಂದು ಹವ್ಯಾಸಿ ಕಲಾವಿದರು ಕೂಡ. ಹಾಗೆ ನಮ್ಮ ಯುವಕರಿಗೆ ಅವಕಾಶವನ್ನು ಕೊಡಬೇಕೆಂಬ ಉದ್ದೇಶದಿಂದ ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಎಂಬ ಯಕ್ಷಗಾನ ಪ್ರದರ್ಶನ ಕೂಡ ಸೋಮವಾರ ಸಂಜೆ ನಡೀತದೆ.
ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಸ್ಥಳೀಯ ಯುವಕ ಯುವತಿಯರು, ಯುವಕರು, ಮಾತೆಯರು ಸೇರಿ ಮಾಡಬೇಕೆಂಬ ಆಶಯ ನಮ್ಮ ಸಂಘಟನೆ ಇದು. ಮೊನ್ನೆಯಿಂದ ಮಕ್ಕಳು, ಬಾಲಕರು, ಬಾಲಕಿಯರು ಯಾವುದೇ ರೀತಿಯ ವಯೋಮಾನ ಇಲ್ಲದೆ ಎಲ್ಲರೂ ಕೂಡ ಸೇರಿಕೊಂಡು ಶ್ರಮದಾನದಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ನಾಡದಿನ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ತೊಡಗಿಸಿಕೊಳ್ಳುವಂತ ನಿರೀಕ್ಷೆ ಇದೆ. ಏನಾದರೂ ಕಾರ್ಯಕ್ರಮದ ಬಗ್ಗೆ ಕೇಳಲಿಕ್ಕಿದ್ರೆ ಕೇಳಿಕೊಳ್ಬೋದು.